ರಸ್ತೆ ಬದಿಯ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಲು ಒತ್ತಾಯಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಾಗೂ ವಾಲ್ಮೀಕಿ ಸಂಘಟನೆಯಿಂದ ಅಪರ ಜಿಲ್ಲಾಧಿಕಾರಿಗೆ ಮನವಿ. ರಸ್ತೆ ಬದಿಯಲ್ಲಿನ ಅಂಗಡಿಗಳಿಂದ ತಿರುವಿನಲ್ಲಿ ಸ್ಪಷ್ಟವಾಗಿ ರಸ್ತೆ ಕಾಣದೆ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರಾಷ್ಟ್ರೀಯ ಹೆದ್ದಾರಿ ಬದಿಯ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಲು ಒತ್ತಾಯಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಾಗೂ ವಾಲ್ಮೀಕಿ ಸಂಘಟನೆಯಿಂದ ಕೋಲಾರ ಅಪರ ಜಿಲ್ಲಾಧಿಕಾರಿಯವರಿಗೆ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಮನವಿ ಪತ್ರ ಸಲ್ಲಿಸಿದ್ದಾರೆ.
ನನ್ನ ಹೆಸರು ವೆಂಕಟ್ ಅಂತ, ಶ್ರೀನಿವಾಸಪುರ. ಏನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಬೇಕಂತ ಇಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸ್ ಹತ್ರ ಬಂದಿದ್ದೀವಿ. ವಿಷಯ ಏನಪ್ಪಾ ಅಂದ್ರೆ, ರಾಷ್ಟ್ರೀಯ ಹೆದ್ದಾರಿ ಏನು ಬೆಂಗಳೂರಿಂದ ಈ ಕಡಪ ಕಡೆ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲಕ್ಷ್ಮೀಪುರ ಕ್ರಾಸ್, ಆ ಲಕ್ಷ್ಮೀಪುರ ಕ್ರಾಸಲ್ಲಿ ಯಥೇಚ್ಛವಾಗಿ ತಿರುವಿದೆ. ಆ ತಿರುವಲ್ಲಿ ಅನೇಕ ರೀತಿಯಲ್ಲಿ ಸುಮಾರು ಅಪಘಾತಗಳು ನಡೀತಾ ಇದೆ. ಸೊ ಇದನ್ನ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳಿಗೂ ಒಂದು ಮನವಿ ಕೊಟ್ಟಿದ್ದೀವಿ, ಕೆ ಅವ್ರು ಕೊಟ್ಟಿದ್ದೀವಿ, ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಗೂ ಕೊಟ್ಟಿದ್ದೀವಿ. ಆದ್ರೆ ಇದುವರೆಗೂ ಯಾವುದೇ ರೀತಿಯಾಗಿ ಅವರು ಯಾವುದೇ ಒಂದು ಕೆಲಸನ ಮಾಡಲಿಲ್ಲ, ಕ್ರಮ ಕೈಗೊಂಡಿಲ್ಲ. ಸೊ ಇವಾಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಆ ಲಕ್ಷ್ಮೀಪುರ ಕ್ರಾಸಲ್ಲಿ ಸುಮಾರು ಒಂದು ಐವತ್ತರವತ್ತು ಹಳ್ಳಿಗಳಿಗೆ ಒಂದು ಜಂಕ್ಷನ್ ಆಗಿರೋದ್ರಿಂದ ಬೆಂಗಳೂರಿಂದ ಆಂಧ್ರ ಕಡೆ, ಕಡಪ ಕಡೆ ಏನು ಈ ಆಂಧ್ರ ಒಂದು ಲಿಂಕ್ ರೋಡ್, ಅದು ನೂರರಿಂದ ನೂರೈವತ್ತು ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಆ ರೋಡಲ್ಲಿ ಇರ್ತಕ್ಕಂಥ ರಸ್ತೆ ಬದಿಯಲ್ಲೇ ಅಂಗಡಿ ಮುಂಗಡಗಳು ಜಾಸ್ತಿ ಇದೆ. ಯಥೇಚ್ಛವಾಗಿ ತಿರುವು ಇರೋದ್ರಿಂದ ಆ ಸ್ಪೀಡಲ್ಲಿ ಬರ್ತಕ್ಕಂಥ ವೆಹಿಕಲ್ಗೆ ಯಾವುದೇ ರೀತಿಯಾಗಿ ಕಾಣಿಸೋದಿಲ್ಲ. ಇದರಿಂದ ತುಂಬಾ ಅಪಘಾತಗಳಾಗ್ತಾ ಇದೆ. ಆ ಅಂಗಡಿ ಮುಂಗಡಗಳನ್ನ ತೆಗೆದ್ಬಿಟ್ಟು ಅಲ್ಲಿ ರಸ್ತೆಯನ್ನ ಕ್ಲಿಯರ್ ಮಾಡ್ಬಿಟ್ಟು ಏನ್ ಅಪಘಾತ ನಡೀತಾ ಇದೆ, ಅಪಘಾತಗಳನ್ನ ನಿಲ್ಲಿಸಬೇಕಾಗಿ ನಾವು ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ತಮಗೂ ಒಂದು ಮನವಿ ಮಾಡಿಕೊಡ್ತಾ ಇದ್ದೀವಿ. ಇದನ್ನ ಶೀಘ್ರವಾಗಿ ಕ್ರಮ ಕ್ರಮ ತೆಗೆದುಕೊಂಡು ಏನು ಈ ಒಂದು ಅಂಗಡಿ ಮುಂಗಡಗಳನ್ನ ತೆರವುಗೊಳಿಸಿ ಅಲ್ಲಿ ಅದೇ ರೀತಿಯಾಗಿ ಒಂದು ಬಸ್ಸು ನಿಲ್ದಾಣ ಮಾಡೋದಕ್ಕೂ ಜಾಗ ಇರೋದಿಲ್ಲ. ಎಲ್ಲ ಬೇರೆ ಬೇರೆಯವರೆಲ್ಲ ಬಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಆ, ಅದನ್ನ ಅಕ್ವೈರ್ ಮಾಡಿಕೊಂಡು ಬಸ್ ನಿಲ್ದಾಣಕ್ಕೂ ಬಸ್ ನಿಲ್ದಾಣ ಕಟ್ಟೋದಕ್ಕೂ ಜಾಗ ಇಲ್ಲದೆ ಮಾಡಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಮನವಿ ಏನಪ್ಪಾ ಅಂದ್ರೆ, ಆ ಅಂಗಡಿ ಮುಂಗಡಗಳನ್ನ ತೆರವುಗೊಳಿಸಿ ಅಲ್ಲೊಂದು ಬಸ್ ನಿಲ್ದಾಣ ಕಟ್ಟಿ ಏನ್ ನಡೀತಾ ಇರ್ತಕ್ಕಂಥ ಅಪಘಾತಗಳನ್ನ ನಿಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಬೇಕು ಅಂತ ಈ ಮನವಿ ಕೊಡೋಕೆ ನಿಮ್ಮ ಹತ್ರ ಬಂದಿದ್ದೀವಿ. ಜೈ ಹಿಂದ್.